ಮದುವೆ ಎಂಬುದು ಎಲ್ಲ ಹುಡುಗಿಯರ ಕನಸು. ಅದೇ ಕನಸನ್ನು ಹೊತ್ತಿದ್ದವಳು ಲಕ್ಷ್ಮಿ. ಗುರು ಹಿರಿಯರು ನಿಶ್ಚಯ ಮಾಡಿದ ವರ ಗಿರೀಶ್ನೊಂದಿಗೆ ಲಕ್ಷ್ಮಿ ಸಪ್ತಪದಿ ತುಳಿದಳು. ಸೇರು ಒದ್ದು ಮನೆ ಒಳಗೆ ಕಾಲಿಟ್ಟಾಯಿತು. ಸೇರು ಒದ್ದಗಳಿಗೆ ಚೆನ್ನಾಗಿದೆ, ನಿಮ್ಮ ಮನೆಗೆ ಸಾಕ್ಷಾತ್ ಲಕ್ಷ್ಮಿಯ ಆಗಮನವಾಗಿದೆ ಎಂದು ಸಂಬಂಧಿಕರು ಹೇಳಿದಾಗ ತನ್ನ ಬಗ್ಗೆ ಒಳ್ಳೆಯ ಮಾತುಗಳನ್ನು ಕೇಳಿದ ಲಕ್ಷ್ಮಿಗೆ ಸಂತೋಷವಾಗಿತ್ತು. ಆದರೆ ಅವಳು ಪಟ್ಟ ಆ ಸಂತೋಷ ಜಾಸ್ತಿ ದಿನ ಉಳಿಯಲಿಲ್ಲ. ಹೋಗ್ತಾ ಹೋಗ್ತಾ ನನ್ನ ಗಂಡ ಒಬ್ಬ ನಿಷ್ಪ್ರಯೋಜಕ ಅಂತ ತಿಳಿಯಲು ಲಕ್ಷ್ಮಿಗೆ ಜಾಸ್ತಿ ದಿನ ಹಿಡಿಯಲಿಲ್ಲ. ಮಾವ ದುಡಿದು ತಂದಿದ್ರಲ್ಲಿಯೇ ಮನೆ ನಡೀತಾ ಇತ್ತು. ಗಿರೀಶ್ ಯಾವ ಕೆಲಸನೂ ಮಾಡ್ತಾ ಇರಲಿಲ್ಲ. ಮನೆಯಲ್ಲಿ ಆರಾಮವಾಗಿಯೇ ಕಾಲ ಕಳೆಯುತ್ತಾ ಇದ್ದ. ತನ್ನ ಗಂಡ PUC ಮುಗಿಸಿ ಮನೆಯಲ್ಲೇ ದಂಡಪಿನ್ನಾಗಿದ್ದ. ಮದುವೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತದೆ ಎಂದು ಮನೆಯವರು ಸೇರಿ ಮದುವೆ ಮಾಡಿದ್ದಾರೆ ಎನ್ನುವುದು ಅವಳಿಗೆ ತಿಳಿಯಿತು. ಆದರೆ ನನ್ನ ತಂದೆ ಹುಡುಗನ ಬಗ್ಗೆ ಸರಿಯಾಗಿ ವಿಚಾರಣೆ ಮಾಡದೆ ಮದುವೆ ಮಾಡಿದ್ದು ಅವಳಿಗೆ ಸರಿ ಬರಲಿಲ್ಲ. ಆದರೆ ಮದುವೆ ಆಗಿ ಹೋಗಿದೆ, ಇನ್ನು ನಾನು ಏನು ಮಾಡಲು ಸಾಧ್ಯ ಎಂದು ತಾನೇ ಆ ಮನೆ ವಾತಾವರಣಕ್ಕೆ ಹೊಂದಿಕೊಂಡು ಹೋಗಲು ಸಜ್ಜಾದಳು. ದಿನ ಕಳೆದಂತೆ ತನ್ನ ಗಂಡ ಬೆಳಿಗ್ಗೆ ಹೋದರೆ ಮನೆಗೆ ಬರೋದು ರಾತ್ರಿಗೆ. ಏನು ಸಂಪಾದನೆ ಮಾಡದೆ ಪೋಲಿ ತಿರುಗುವುದು ಇಷ್ಟವಾಗದೆ ಅತ್ತೆ ಬಳಿ ಇವರು ಹೀಗೆ ಖಾಲಿ ಇರುವ ಬದಲು ಮಾವನ ಜೊತೆ ಗ್ಯಾರೇಜ್ನಲ್ಲಿ ಕೆಲಸ ಮಾಡೋದು ಒಳ್ಳೆಯದು ಎಂದಳು. ಅದಕ್ಕೆ ಅತ್ತೆ, ನಿನ್ನ ತಲೆ ಕೆಟ್ಟಿದ್ಯಾ? ನನ್ನ ಮಗ ಶಾಲೆ ಕಲಿತವನು, ಮುಂದೆ ಒಳ್ಳೆಯ ಕೆಲಸ ಸಿಗ್ತದೆ, ನಿನ್ನ ತಲೆ ಜಾಸ್ತಿ ಓಡಿಸದೆ ಮನೆಯ ಕೆಲಸ ಮಾಡು ಎಂದು ಲಕ್ಷ್ಮಿಯನ್ನು ಗದರಿಸಿದರು. ಹೆದರಿದ ಲಕ್ಷ್ಮಿ ಮತ್ತೆ ಏನು ಹೇಳಲು ಆಗದೆ ಸುಮ್ಮನಾದಳು. ಆ ಮನೆಯಲ್ಲಿ ಲಕ್ಷ್ಮಿ ಏನೇ ಹೇಳಿದ್ರೂ ಕೇಳುವವರು ಯಾರೂ ಇರಲಿಲ್ಲ. ನಿಜಕ್ಕೂ ಆ ಮನೆಯ ಕೆಲಸದವಳಾಗಿ ಹೋದ್ಲು. ತನ್ನ ಗಂಡನಿಗೆ ತಾನು ಹಾಸಿಗೆಗೆ ಮಾತ್ರ ಸೀಮಿತ ಎನ್ನುವುದು ಅರಿವಿಗೆ ಬಂದಿತು. ಹೀಗೆ ಮದುವೆಯಾಗಿ ಒಂದು ವರ್ಷ ಕಳೆಯೋದ್ರೊಳಗೆ ಲಕ್ಷ್ಮಿಗೆ ಜೀವನದಲ್ಲಿ ಹೊಸ ಬೆಳಕು ಚೆಲ್ಲುವ ಸೂಚನೆ ಸಿಕ್ಕಿತು. ಅವಳು ಗರ್ಭಿಣಿಯಾಗಿದ್ದಳು. ಮನೆಯಲ್ಲಿ ಎಲ್ಲರಿಗೂ ಸಂತೋಷವಾಗಿತ್ತು. ಆದರೆ ಲಕ್ಷ್ಮಿಗೆ ತನ್ನ ಗಂಡನಲ್ಲಿ ಯಾವುದೇ ಸಂತೋಷ ಕಾಣಲಿಲ್ಲ. ಇದರಿಂದ ಅವಳಿಗೆ ನೋವಾಯಿತು. ಮಗು ಹುಟ್ಟಿದ ಮೇಲೆ ಅವರಲ್ಲಿ ಬದಲಾವಣೆ ಬರಬಹುದು ಅನ್ನುವ ನಂಬಿಕೆಯಿಂದ ದಿನ ಕಳೆದಳು. ಹೆರಿಗೆ ದಿನ ಸಮೀಪವಾದ್ರಿಂದ ಲಕ್ಷ್ಮಿ ಅಪ್ಪ ಅವಳನ್ನು ತವರು ಮನೆಗೆ ಕರೆದುಕೊಂಡು ಬಂದಿದ್ರು. ಅಪ್ಪ ಬಂದ ವಿಚಾರ ತಿಳಿಸಲು ಅತ್ತೆಯ ರೂಮ್ಗೆ ಹೋದ ಲಕ್ಷ್ಮಿಗೆ ಅಲ್ಲಿ ಅತ್ತೆ ಮತ್ತು ಮಾವ ತನ್ನ ಗಂಡನ ಬಗ್ಗೆ ಮಾತನಾಡುತ್ತಿದ್ದುದು ಕಿವಿಗೆ ಬೀಳುತ್ತೆ. ಅಲ್ಲಿ ನಿಂತ ಲಕ್ಷ್ಮಿಗೆ ಅವರ ಮಾತುಗಳು ಸ್ಪಷ್ಟವಾಗಿ ಕೇಳಿದವು. ಅಲ್ವೇ ಮಂಜ, ಇನ್ನೆಷ್ಟು ದಿನ ಅಂತ ನಾನೊಬ್ಬನೇ ದುಡಿದು ತಂದು ಹಾಕೋದು? ನನಗೂ ಕೂಡ ಈ ಸಂಸಾರದ ಹೊಣೆ ಹೊತ್ತು ಹೊತ್ತು ಸಾಕಾಗಿ ಹೋಯಿತು. ಇದ್ದೊಬ್ಬ ಮಗ ಮುಂದೆ ನಮ್ಮನ್ನು ಸಾಕುತ್ತಾನೆ ಅಂತ ಮುದ್ದಾಗಿ ನೋಡಿಕೊಂಡೆ. ಆದರೆ ಅವನು ನಮ್ಮನ್ನು ನೋಡಿಕೊಳ್ಳುವುದು ಬಿಡು, ಕಟ್ಟಿಕೊಂಡ ಹೆಂಡತಿಯ ಖರ್ಚು ಕೂಡ ನಾವೇ ನೋಡಬೇಕು. ಏನೇ ಇದು ಕರ್ಮ. ಅದಲ್ಲದೆ ಇವಾಗ ಅವನ ಸಂಸಾರ ಕೂಡ ದೊಡ್ಡದಾಗ್ತಾ ಇದೆ. ಇನ್ನು ಆ ಮಗುನ ಯಾರು ನೋಡ್ಕೊಳ್ಳೋದು? ಗಂಡನ ಮಾತಿಗೆ ಹೌದು ಎನ್ನುವಂತೆ ನೀವು ಹೇಳುವುದು ನಿಜಾರಿ. ಇವಾಗ ಒಂದು ಮಗು, ಮುಂದೆ ಇದೇ ರೀತಿ ವರ್ಷಕ್ಕೊಂದು ಮಗುನ ಎತ್ಕೊಂಡು ಕೂತ್ರೆ ನೋಡೋದಕ್ಕೆ ಯಾರಿದ್ದಾರೆ? ಮದುವೆ ಆದಮೇಲೆ ಸರಿ ಹೋಗ್ತಾನೆ ಅಂತ ಮದುವೆ ಮಾಡಿದ್ರೆ ಇವಾಗ ನಮ್ಮ ತಲೆ ಮೇಲೆ ನಾವೇ ಚಪ್ಪಲಿ ಕಲ್ಲು ಹಿಡಿದಾಗಿದೆ.
ಒಂದ್ಸಲ ಹೆರಿಗೆ ಆಗಲಿ, ಸರಿ ಹೋಗ್ತಾನ ಅಂತ ನೋಡೋಣ. ಸರಿ ಹೋಗಿಲ್ಲ ಅಂದರೆ ಬೇರೆ ಮನೆ ಮಾಡಿ ಅವನ ಸಂಸಾರನ ಅವನೇ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅತ್ತೆ ಮಾವರ ಮಾತು ಕೇಳಿದ ಲಕ್ಷ್ಮಿಗೆ ದಿಕ್ಕೆ ತೋಚದಂತಾಗುತ್ತದೆ. ಗಂಡ ಸರಿ ಹೋಗುವ ಲಕ್ಷಣ ಕಾಣಿಸ್ತಾ ಇಲ್ಲ, ಇನ್ನು ಬೇರೆ ಮನೆ ಮಾಡಿದರೆ ನನ್ನ ಹಾಗೂ ಮಗುವಿನ ಗತಿ ಏನಾಗಬೇಕು ಅಂತೆಲ್ಲ ಯೋಚನೆ ಮಾಡಿ ಅಲ್ಲೇ ಕುಸಿದು ಬೀಳ್ತಾಳೆ. ತನ್ನ ಗಂಡನ ಮುಂದೆ ಮೃದುವಾಗಿ ಮಾತನಾಡುವ ಅತ್ತೆ ಇವರೇನಾ ಎಂದು ತನಗೆ ಪ್ರಶ್ನೆ ಕೇಳಿಕೊಂಡಳು. ಅಲ್ಲಿ ಇರಲು ಮನಸ್ಸಾಗದೆ ತನ್ನ ರೂಮ್ಗೆ ಬಂದಳು. ಅತ್ತೆ ಮಾವನ ಮಾತುಗಳು ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಗಂಡನಿಗೆ ಅವಳಲ್ಲಿ ನಂಬಿಕೆ ಇರಲಿಲ್ಲ. ಹೇಳಿದರೂ ತನ್ನ ಮಾತು ಕೇಳುವುದಿಲ್ಲ ಎಂದು ಚೆನ್ನಾಗಿ ಅರ್ಥವಾಗಿತ್ತು. ಇನ್ನು ಭೂಮಿಗೆ ಬರದೇ ಇರುವ ಕಂದಮ್ಮನ ಬಗ್ಗೆ ಉದಾಸೀನವಾಗಿ ಮಾತನಾಡಿದ್ದು ಅವಳ ಮನಸ್ಸನ್ನು ಘಾಸಿಗೊಳಿಸಿತ್ತು. ಮರುದಿನ ಬೆಳಿಗ್ಗೆ ಲಕ್ಷ್ಮಿ ಹೆರಿಗೆಗೆ ಅಂತ ತವರು ಮನೆಗೆ ಹೊರಟಳು. ನೂರಾರು ಕನಸುಗಳನ್ನು ಮನದಲ್ಲಿ ತುಂಬಿಕೊಂಡು ಆ ಮನೆಗೆ ಬಂದ ಲಕ್ಷ್ಮಿ ತನ್ನ ಮುಂದಿನ ಭವಿಷ್ಯವನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡು ಗಂಡನ ಮನೆಯಿಂದ ಹೊರಹೊರಟಳು. ಮುಂದೆ ನನ್ನ ಗಂಡ ದುಡಿಯಲು ಹೋಗಿ ನನಗೆ ಮರ್ಯಾದೆ ಕೊಡುವುದಾದರೆ ಮಾತ್ರ ಈ ಮನೆಗೆ ಹಿಂತಿರುಗಿ ಬರ್ತೇನೆ, ಇಲ್ವಾದರೆ ಮತ್ತೆ ಎಂದು ಈ ಮನೆಗೆ ಬರಲೇಬಾರದು ಎನ್ನುವ ದೃಢ ಸಂಕಲ್ಪ ಮಾಡಿಕೊಂಡಳು. ತವರು ಮನೆಯಲ್ಲಿ ಎಲ್ಲರೂ ಲಕ್ಷ್ಮಿಯನ್ನು ಜೋಪಾನವಾಗಿ ನೋಡಿಕೊಳ್ತಿದ್ರು. ಒಂದು ದಿನ ಅವಳು ತನ್ನ ಮನಸ್ಸಿನಲ್ಲಿ ಆಗ್ತಾ ಇರುವ ತಳಮಳವನ್ನು ಅಪ್ಪನಿಗೆ ಹೇಳಿದಳು. ಲಕ್ಷ್ಮಿಯ ಮಾತು ಕೇಳಿದ ಅವರಿಗೆ ಏನು ಹೇಳಬೇಕು ತಿಳಿಯಲಿಲ್ಲ. ಸ್ವಂತ ಗ್ಯಾರೇಜ್ ಇದೆ, ಅದನ್ನೇ ಇನ್ನಷ್ಟು ಸುಧಾರಣೆ ಮಾಡಬೇಕು ಎಂದು ತನ್ನಿಂದ ಹಣವನ್ನು ಅಳಿಯ ತೆಗೆದುಕೊಂಡಿದ್ದಾರೆ ಎಂದು ಮಗಳಿಗೆ ಹೇಳಿದಾಗ ಲಕ್ಷ್ಮಿಗೆ ಆಶ್ಚರ್ಯವಾಗಿತ್ತು. ಇಷ್ಟೆಲ್ಲ ಆದರೂ ಅಪ್ಪ ನನಗೆ ಏನು ಹೇಳದಿರುವುದು ಅವಳಿಗೆ ನೋವು ನೀಡಿತ್ತು. ನಿನ್ನ ಭವಿಷ್ಯಕ್ಕಾಗಿ ನಾನು ಇಷ್ಟೆಲ್ಲ ಮಾಡಿದೆ, ಆದರೆ ಆ ಹುಡುಗ ನಿನಗೆ ಸರಿಯಾದವನ ಅನ್ನೋದನ್ನು ಮೊದಲು ನೋಡಬೇಕಿತ್ತು. ನನ್ನನ್ನು ಕ್ಷಮಿಸಮ್ಮ, ಅವನ ಜೊತೆ ಇನ್ನು ನೀನು ಜೀವನ ಮಾಡೋ ಅಗತ್ಯ ಇಲ್ಲ. ಅವನಿಗೆ ಡೈವರ್ಸ್ ಕೊಡು, ಅವನ ಅಮ್ಮನ ಸಹಿತ ಚೀಟಿಂಗ್ ಕೇಸ್ ಹಾಕಿ ಜೈಲಿಗೆ ಕಳಿಸೋಣ ಎಂದರು. ಬೇಡ ಅಪ್ಪ, ಹಾಗೆ ಮಾಡಿದ್ರೆ ಹಾಳಾಗುತ್ತಿರುವ ನನ್ನ ಜೀವನ ಸರಿ ಹೋಗಲ್ಲ, ಸ್ವಲ್ಪ ದಿನ ಕಾಯ್ದುಕೊಂಡು ಆಮೇಲೆ ಯೋಚನೆ ಮಾಡೋಣ ಎಂದರು. ಲಕ್ಷ್ಮಿಗೆ ಯಾವುದೇ ತೊಂದರೆ ಆಗದಂತೆ ಸುಲಭವಾಗಿ ಹೆರಿಗೆ ಆಗಿ ಮುದ್ದಾದ ಗಂಡು ಮಗುವನ್ನು ಹೆತ್ತಳು. ತನ್ನನ್ನು ನೋಡಲು ಅಲ್ಲದೆ ಹೋದರೂ ಮಗುವನ್ನು ನೋಡುವುದಕ್ಕಾದರೂ ತನ್ನ ಗಂಡ ಬರುವನು ಎಂದು ಸಮಾಧಾನ ಪಟ್ಟಳು. ಆದರೆ ಅವಳ ಆ ನಂಬಿಕೆ ಹುಸಿಯಾಯಿತು. ಲಕ್ಷ್ಮಿಗೆ ಹೆರಿಗೆ ಆಗಿ ತಿಂಗಳುಗಳು ಕಳೆದರೂ ತನ್ನ ಗಂಡನ ಮನೆಯಿಂದ ಯಾರೂ ಬಂದಿರಲಿಲ್ಲ. ಇದರಿಂದ ಅವಳಿಗೆ ಆತಂಕವಾಗತೊಡಗಿತ್ತು. ಲಕ್ಷ್ಮಿಯ ಪರಿಸ್ಥಿತಿ ನೋಡಿ ಅವಳ ತಂದೆಗೆ ನೋವಾಗಿತ್ತು. ಲಕ್ಷ್ಮಿಯನ್ನು ಈ ದುಃಖದಿಂದ ಆಚೆ ತರಲು ತಾವೇ ನೇರವಾಗಿ ಮಾತನಾಡಲು ಅವಳ ಗಂಡನ ಮನೆ ಊರಿಗೆ ಹೊರಡಲು ಸಿದ್ಧತೆ ನಡೆಸಿದರು. ಆದರೆ ಈ ವಿಚಾರ ತಿಳಿದ ತಕ್ಷಣ ಅವರನ್ನು ಊರಿಗೆ ಹೋಗದಂತೆ ತಡೆದು ಮಗುವಿನ ನಾಮಕರಣಕ್ಕೆ ಗಂಡನ ಮನೆಯವರನ್ನು ಕರೆಯಲು ತಿಳಿಸಿದಳು. ಗಂಡನ ನಿರೀಕ್ಷೆಯಲ್ಲಿದ್ದ ಲಕ್ಷ್ಮಿ ಅತ್ತೆ ಮಾವ ಬಂದಿದ್ದು ಸರಿ ಅನಿಸಲಿಲ್ಲ. ಕಾರಣ ಕೇಳಿದಾಗ ಹೊರಗಡೆ ಕೆಲಸ ಇದ್ದ ಕಾರಣ ಬರಲಿಲ್ಲ ಎಂದರು. ಅತ್ತೆ ಸುಳ್ಳು ಹೇಳ್ತಿದ್ದಾರೆ ಎಂದು ಗೊತ್ತಾಗಿದ್ದರೂ ಏನು ಹೇಳಲು ಮನಸ್ಸಾಗದೆ ಸುಮ್ಮನಾದಳು. ಲಕ್ಷ್ಮಿ ತನ್ನ ಮಗನಿಗೆ ವರುಣ್ ಎಂದು ಹೆಸರಿಟ್ಟಳು. ಅತ್ತೆಗೆ ವರುಣ ಎನ್ನುವ ಹೆಸರು ಇಷ್ಟವಾಗಲಿಲ್ಲ ಎನ್ನುವುದು ಅವರ ಮುಖದ ಭಾವನೆಯಲ್ಲಿ ತಿಳಿಯಿತು. ಆದರೂ ಸುಮ್ಮನೆ ಇದ್ದಿದ್ದು ಆಶ್ಚರ್ಯವಾಗಿತ್ತು. ಮಾರನೇ ದಿನ ಬೆಳಗ್ಗೆ ಅತ್ತೆ ಮಾವ ಹೊರಡಲು ಸಜ್ಜಾದರು. ಲಕ್ಷ್ಮಿಯ ಅಪ್ಪನಲ್ಲಿ ವನಜ ಅವರು ಅಣ್ಣವರ ಲಕ್ಷ್ಮಿಯನ್ನು ನಮ್ಮ ಮನೆಗೆ ಕಳುಹಿಸಿ ನನ್ನ ಮಗನಿಗೆ ಕಷ್ಟವಾಗುತ್ತಿದೆ ಎಂದರು. ಅಲ್ಲಿವರೆಗೆ ತಡೆದುಕೊಂಡಿದ್ದ ಲಕ್ಷ್ಮಿಯ ಅಪ್ಪ ಯಾಕೆ ನನ್ನ ಮಗಳನ್ನು ಕಳಿಸ್ಬೇಕು? ಪೋನಿ ತಿರುಗುವ ನಿಮ್ಮ ಮಗ ಇಲ್ಲಿ ಬರಲಿ, ಆವಾಗ ಕಳಿಸುತ್ತೇನೆ. ಅವನಿಗೆ ನಿಜವಾಗಿಯೂ ಮಡದಿ ಮೇಲೆ ಮಗುವಿನ ಮೇಲೆ ಸ್ವಲ್ಪನಾದರೂ ಪ್ರೀತಿ ಕಾಳಜಿ ಇದ್ದಿದ್ರೆ ಒಂದು ಸಲನಾದರೂ ಇಲ್ಲಿಗೆ ಬರ್ತಿದ್ದ, ಇಲ್ಲ ಫೋನ್ ಮಾಡಿಯಾದರೂ ಅವರನ್ನು ವಿಚಾರಿಸ್ತಿದ್ದ ಎಂದು ಹೇಳಿದಾಗ ಲಕ್ಷ್ಮೀ ಅತ್ತೆ, ಏನು ಮಾತನಾಡುತ್ತಿದ್ದೀರಾ? ನಿಮ್ಮ ಅಳಿಯ ನನ್ನ ಮಗ, ಅವನಿಗೆ ಮರ್ಯಾದೆ ಕೊಡುವುದನ್ನು ಮೊದಲು ಕಲಿಯಿರಿ. ನಿಮ್ಮ ಮಗಳ ಮುಂದಿನ ಜೀವನ ಅವನ ಜೊತೆಯಲ್ಲೇ ಕಳಿಬೇಕು. ಆಗ ಲಕ್ಷ್ಮಿ, ನಿಮ್ಮ ಮಗನಿಗೆ ನಾನು ಬೇಡ ಅಂದಮೇಲೆ ನಾನು ಅಲ್ಲಿ ಬಂದು ಏನು ಮಾಡಲಿ? ಸುಮ್ಮನೆ ನಾನು ನನ್ನ ಮಗ ನಿಮಗೆ ಭಾರ ಎಂದಳು. ನಿಧಾನವಾಗಿ, ಭಾರ ಅಂತ ನಿಮ್ಮನ್ನು ಇಲ್ಲಿ ಬಿಟ್ಟರೆ ಜನ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಅದಕ್ಕೆ ಸುಮ್ಮನೆ ಊರಿಗೆ ಬಾ, ಅಷ್ಟಕ್ಕೂ ನಿನ್ನ ಉಪವಾಸ ಇಟ್ಟಿಲ್ವಲ್ಲ ಎಂದು ಸ್ವಲ್ಪ ಜೋರಾಗಿ ಹೇಳಿದರು. ಅವರ ಮಾತು ಕೇಳಿದ ಲಕ್ಷ್ಮಿ ಹಾಗೂ ತವರು ಮನೆಯವರು ಒಂದು ಕ್ಷಣ ಗಲಿಬಿಲಿಗೊಂಡ್ರು. ಇಂತಹ ಮಾತುಗಳನ್ನು ಅಲ್ಲಿ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಲಕ್ಷ್ಮಿ ಅತ್ತೆ ಮಾತು ಕೇಳಿದ ಮೇಲೆ ನನ್ನ ಗಂಡ ಬಂದು ಕರ್ಕೊಂಡು ಹೋಗೋದಾದರೆ ಮಾತ್ರ ಬರ್ತೇನೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದಾಗ ಲಕ್ಷ್ಮಿ ಅತ್ತೆ ಸಹಿಸಲಾರದಷ್ಟು ಕೋಪಗೊಂಡು, ಲಕ್ಷ್ಮಿ ಏನಮ್ಮ ಮಾತನಾಡ್ತಿದ್ದೀಯಾ? ನಿನ್ನ ತಲೆ ಕೆಟ್ಟಿದ್ಯಾ? ನಿನ್ನ ಮನೆಯವರು ಏನೋ ನಿನ್ನ ಮೇಲಿನ ಕಾಳಜಿಗೆ ಹಾಗೆ ಹೇಳ್ತಿದ್ದಾರೆ ಅಂದರೆ ನೀನು ಅವರ ಸಮಕ್ಕೆ ಕುಣಿಯುತ್ತಿದ್ದೀಯಾ? ಇವಾಗ ಇವರೆಲ್ಲ ಇರ್ತಾರೆ ಅಷ್ಟೇ, ನೀನು ನನ್ನ ಮಗನ ಮಡದಿಯಾಗಿ ಸಾಯೋವರೆಗೂ ನಮ್ಮನೆಯಲ್ಲೇ ಇರಬೇಕು ಎಂದರು. ಆದರೆ ಲಕ್ಷ್ಮಿ ಅದಕ್ಕೆ ಒಪ್ಪಲಿಲ್ಲ. ನಂತರ ಲಕ್ಷ್ಮಿ ಅತ್ತೆ ಮತ್ತು ಮಾವ ಕೋಪಗೊಂಡು ಮನೆಗೆ ವಾಪಸ್ ಸೇರಿದರು. ಮುಂದೆ ಮನೆಗೆ ಬಂದು ಮಗನ ಬಳಿ ಅಲ್ಲಿ ನಡೆದ ವಿಚಾರವೆಲ್ಲ ತಿಳಿಸಿದರು. ತವರು ಮನೆಗೆ ಹೋದ ಲಕ್ಷ್ಮಿ ತುಂಬ ಬದಲಾಗಿದ್ದಾಳೆ, ಇಲ್ಲಿಗೆ ಬರೋದು ಸಂಶಯ, ಹೇಗಾದರೂ ಮಾಡಿ ಅವಳನ್ನು ಇಲ್ಲಿಗೆ ಬರೋ ಹಾಗೆ ಮಾಡಬೇಕು ಎಂದರು. ಗಿರೀಶ್ ತನ್ನ ಅಮ್ಮನ ಮಾತುಗಳನ್ನು ಕೇಳಿ, ನೀನು ಯೋಚನೆ ಮಾಡಬೇಡ ಅಮ್ಮ, ಅವಳಿಗೆ ಎರಡು ಕೊಟ್ಟು ಕರ್ಕೊಂಡು ಬರ್ತೇನೆ ಎಂದು ಹೆಂಡತಿಗೆ ಫೋನ್ ಮಾಡಿದ. ಇತ್ತ ಲಕ್ಷ್ಮಿ ಫೋನ್ ಬಡಿದುಕೊಳ್ಳುತ್ತಿದ್ದರು, ಅದನ್ನು ರಿಸೀವ್ ಮಾಡಲಿಲ್ಲ. ಅದು ಮತ್ತೆ ಮತ್ತೆ ಬಡಿದುಕೊಳ್ಳುತ್ತಿತ್ತು. ಲಕ್ಷ್ಮಿ, ಯಾರ್ದಮ್ಮ ಫೋನ್? ಕೈಯಲ್ಲಿದ್ದರೂ ಯಾಕೆ ರಿಸೀವ್ ಮಾಡ್ತಿಲ್ಲ? ಅದು ಅವದೇ ಫೋನ್, ನಾನು ಇಷ್ಟು ದಿನ ಸೈಲೆಂಟ್ ಮಾಡಿದೆ, ಅದಕ್ಕೆ ಬಡ್ಕೊಳ್ಳಿ ಬಿಡಮ್ಮ, ತಪ್ಪು. ಲಕ್ಷ್ಮಿ ನಿನ್ನ ಮದುವೆ ಆಗಿ ಹೋಗಿದೆ, ಇವಾಗ ಗಂಡ ಸರಿಯಿಲ್ಲ ಅಂತ ಅವರಿಂದ ದೂರವಾಗುವುದು ತಪ್ಪು. ಇದರಲ್ಲಿ ನಿನ್ನ ತಪ್ಪು ಇದೆ ಅಂತ ಹೇಳಿಲ್ಲ. ಇವಾಗ ನೀನು ಮಾಡುತ್ತೀಯಾ ಸರಿಯಾಗಿ? ಗಂಡನ ಮನೆಯವರ ಬಗ್ಗೆ ತಿಳಿದುಕೊಳ್ಳದೆ ಮದುವೆ ಮಾಡಿ ತಪ್ಪು ಮಾಡಿದ್ದಾರೆ. ನೀನು ನಿನ್ನ ಗಂಡನ ಬಗ್ಗೆ ಪೂರ್ತಿಯಾಗಿ ತಿಳಿಯದೆ ತಪ್ಪು ಮಾಡ್ತಿದ್ದೀಯ. ನಿನಗೆ ಕೆಲಸ ಮಾಡದ ಗಂಡ ಬೇಡ ಅಂದರೆ ಮುಂದೆ ನಿನ್ನ ಮಗನಿಗೆ ಏನು ಹೇಳುತ್ತೀಯಾ ಎಂದರು. ಅಂದರೆ ಅಮ್ಮ, ನಾನು ಏನು ಮಾಡಬೇಕು ಅಂತ? ಏನು ಮಾಡುವುದು ಬೇಡ, ನಿನ್ನ ಗಂಡನಿಗೆ ಫೋನ್ ಮಾಡಿ ಏನು ವಿಷಯ ಅಂತ ಕೇಳು, ಸಮಾಧಾನವಾಗಿ ಮಾತಾಡು ಎಂದರು. ಆಯ್ತಮ್ಮ ಎಂದು ಲಕ್ಷ್ಮಿ ಗಂಡನಿಗೆ ಫೋನ್ ಮಾಡಿ ಊರಿಗೆ ಬಂದ ಮೇಲೆ ಲಕ್ಷ್ಮಿ ಎಷ್ಟೋ ಸಲ ಫೋನ್ ಮಾಡಿದ್ದಳು. ಆಗ ಅವಳ ಗಂಡ ಫೋನ್ ರಿಸೀವ್ ಮಾಡಲಿಲ್ವಲ್ಲ, ಇವಾಗ ರಿಸೀವ್ ಮಾಡ್ತಾರಾ ಅನ್ನೋ ಅನುಮಾನದ ಮೇಲೆ ನಂಬರ್ ಒತ್ತಿದಳು. ಇನ್ನು ರಿಂಗ್ ಕಟ್ಟಾಗಬೇಕು ಅನ್ನುವಷ್ಟರಲ್ಲಿ ಆ ಕಡೆಯಿಂದ ದಾರಿಯಲ್ಲಿದ್ದೇನೆ, ಅಲ್ಲಿಗೆ ಬರಲು 2 ತಾಸಾಗಬಹುದು, ನೀನು ರೆಡಿಯಾಗಿರು ಎಂದು ಹೇಳಿ ಫೋನ್ ಕಟ್ ಮಾಡಿದ. ಲಕ್ಷ್ಮಿಗೆ ಏನು ಹೇಳಲು ಅವಕಾಶ ಕೊಡಲಿಲ್ಲ. ಸುಮ್ಮನೆ ನಿಂತಿದ್ದ ಲಕ್ಷ್ಮಿನ ನೋಡಿ ಅವಳಮ್ಮ, ಏನು ಹೇಳಿದ್ರು? ಅವರು ದಾರಿಯಲ್ಲಿದ್ದಾರಂತೆ ಅಮ್ಮ, ಅದಕ್ಕೆ ರೆಡಿಯಾಗಿರೋಕೆ ಹೇಳಿದ್ರು. ಸರಿ, ಅಳಿಯಂದ್ರು ಮನೆಗೆ ಬರಲಿ, ನೋಡೋಣ ಏನು ಮಾಡೋದು ಅಂತ. ನೋಡೋದಕ್ಕೆ ಇನ್ನು ಏನು ಉಳಿದಿಲ್ಲ. ಇಷ್ಟು ದಿನ ಮನೆಯಲ್ಲಿ ಇದ್ದು ನರಕ ಅನುಭವಿಸಿದ್ದು ಸಾಕು. ಅಪ್ಪ, ನಾನು ಅವ್ರ ಮನೆಗೆ ಹೋಗಲ್ಲ, ಹಾಗಂತ ನಾನು ಇಲ್ಲೇ ಇರುವುದು ಸರಿಯಲ್ಲ ಅಂದಾಗ ಮತ್ತೆ ಮುಂದೆ ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀಯಾ? ಸ್ವಲ್ಪ ಯೋಚನೆ ಮಾಡು ಲಕ್ಷ್ಮಿ, ಒಬ್ಬಳೇ ಎಲ್ಲಿಗೆ ಅಂತ ಹೋಗ್ತೀಯಾ ಅಂತ ಕೇಳಿದಾಗ ಅವರನ್ನು ಇದೇ ಊರಲ್ಲಿ ಇರೋ ಹಾಗೆ ಮಾಡ್ತೀನಿ, ಅವರನ್ನು ಜವಾಬ್ದಾರಿ ಇರೋ ವ್ಯಕ್ತಿಯಾಗಿ ಮಾಡ್ತೀನಿ. ಅದು ಹೇಗೆ ಸಾಧ್ಯ ಮಗಳೇ? ಸಾಧ್ಯ ಇದೆ ಅಪ್ಪ, ನೀವು ನಾನು ಹೇಳಿದ ಹಾಗೆ ಕೇಳಿದರೆ ನಿನ್ನ ಜೀವನ ಸರಿ ಹೋಗುತ್ತೆ ಅಂದರೆ ಮಾಡೋಣ ಹೇಳು. ಅಪ್ಪ, ನಿಮಗೆ ಒಬ್ಬರು ಪೊಲೀಸ್ ಫ್ರೆಂಡ್ ಇದ್ರಲ್ಲ, ಅದೇ ಪೊಲೀಸ್ ಅಂಕಲ್, ಅವರು ಇದೇ ಊರಿನಲ್ಲಿದ್ದಾರಾ? ಇದ್ದರೆ ಇವಾಗ ಫೋನ್ ಮಾಡಿದರೆ ಇಲ್ಲಿಗೆ ಬರ್ತಾರಾ? ಹೌದಮ್ಮ, ಇದೇ ಊರಿನಲ್ಲಿದ್ದಾನೆ, ಫೋನ್ ಮಾಡಿದ್ರೆ ಬರ್ತಾನೆ, ಆದರೆ ಯಾಕೆ ಅಂತ ಗೊತ್ತಾಗಲಿಲ್ಲ. ಹಾಗಾದರೆ ಫೋನ್ ಮಾಡಿ ಅಂಕಲ್ಗೆ, ಇಲ್ಲಿಗೆ ಬೇಗ ಬರೋದಕ್ಕೆ ಹೇಳಿ. ಅಂಕಲ್ ಬಂದಮೇಲೆ ಮಾತಾಡೋಣ. ಇದೆಲ್ಲ ಮಾಡೋ ಮುಂಚೆ ಚೆನ್ನಾಗಿ ಯೋಚನೆ ಮಾಡು ಲಕ್ಷ್ಮಿ, ಸ್ವಲ್ಪ ತಪ್ಪಾದರೂ ನಿನ್ನ ಜೀವನ, ಮಗುವಿನ ಭವಿಷ್ಯ ಎರಡು ಹಾಳಾಗ್ತದೆ ಅಂತ ತಾಯಿ ಹೇಳಿದಾಗ ಯೋಚನೆ ಮಾಡಿಯೇ ಮುಂದೆ ಹೆಜ್ಜೆ ಇರಿಸಿದಿನಮ್ಮ. ನನ್ನ ಜೀವನಕ್ಕಿಂತ ನನ್ನ ಮಗುವಿನ ಭವಿಷ್ಯನೇ ನನಗೆ ಮುಖ್ಯ. ಗಿರೀಶ್ ಮನೆಗೆ ಬರ್ತಿದ್ದಂತೆ ಲಕ್ಷ್ಮಿಯನ್ನ ಊರಿಗೆ ಹೊರಡಲು ಹೇಳ್ತಿದ್ದಾಗ ಮನೆ ಮುಂದೆ ಪೊಲೀಸರ ಜೀಪ್ ಬಂತು. ಎಲ್ಲರೂ ಹೊರಗೆ ಬಂದರು. ಜೀಪ್ನಿಂದ ಪೊಲೀಸ್ ಕಮಿಷನರ್ ಇಳಿದು, ಏನು ಎಲ್ಲರೂ ಹಾಗೆ ನೋಡ್ತಿದ್ದೀರಾ ಎಂದಾಗ ಲಕ್ಷ್ಮಿ, ಬನ್ನಿ ಅಂಕಲ್, ಆರಾಮಾನ ಎಂದಳು. ಆರಾಮವಾಗಿ ಇದ್ದೀನಮ್ಮ, ಎಲ್ಲಿ ನಿನ್ನ ಅಪ್ಪ? ಮೊಮ್ಮಗ ಹುಟ್ಟಿದ ಮೇಲೆ ನಮ್ಮನ್ನ ಮರ್ತಿದ್ದಾನೆ ಅನ್ಸುತ್ತೆ, ಅದಕ್ಕೆ ಜ್ಞಾಪಕ ಮಾಡೋಣ ಅಂತ ಬಂದೆ. ಅಪ್ಪ ಹೊರಗೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ, ನೀವು ಒಳಗೆ ಬನ್ನಿ ಎಂದು ಒಳಗೆ ಕರೆದಳು. ಅಣ್ಣ ಆರಾಮಾನ, ಅತ್ತಿಗೆಯನ್ನು ಕರ್ಕೊಂಡು ಬರಬೇಕಿತ್ತು, ತುಂಬ ದಿನ ಆಯಿತು ನೋಡಿ ಅಂತ ಲಕ್ಷ್ಮಿಯ ತಾಯಿ ಕೇಳಿದಾಗ, ಆರಾಮವಾಗಿ ಇದ್ದೀನಮ್ಮ, ನಿನ್ನ ಅತ್ತಿಗೆ ಊರಿಗೆ ಹೋಗಿದ್ದಾಳೆ, ಅವಳೇ ಹೇಳಿದ್ದು ಹೋಗಿ ಲಕ್ಷ್ಮಿ ಹಾಗೂ ಮಗುವನ್ನು ನೋಡಿಕೊಂಡು ಬರ್ರಿ ಅಂತ, ಅದಕ್ಕೆ ಬಂದಿದ್ದು. ಲಕ್ಷ್ಮಿ, ಇದು ನಿನ್ನ ಮಗುವಿಗೆ ಸಣ್ಣ ಉಡುಗೊರೆ, ನಿಮ್ಮ ಆಂಟಿನೇ ಅಲ್ಲಿಂದ ಕಳುಹಿಸಿದ್ದಾಳೆ, ಅವಳು ಅಲ್ಲಿಂದ ಬಂದಮೇಲೆ ಬರ್ತಾಳಂತೆ. ಇದೆಲ್ಲ ಯಾಕೆ ಅಂಕಲ್? ಒಂದು ನಿಮಿಷ, ಮಗುನ ಎತ್ಕೊಂಡು ಬರ್ತೀನಿ ಎಂದು ಒಳ ನಡೆದಳು. ಅಣ್ಣ ಕಾಫಿ. ಹಳಿ ಅಂದರೆ ನಿಮಗೂ ಕಾಫಿ ತರಲೇ? ನನಗೆ ಕಾಫಿ ಬೇಡ ಅತ್ತೆ, ಲಕ್ಷ್ಮಿಗೆ ಹೊರಡೋದಕ್ಕೆ ಹೇಳಿ, ಲೇಟಾದರೆ ಬಸ್ ತಪ್ಪುತ್ತೆ. ಅಳಿ ಅಂದರೆ ನಿಮ್ಮ ಮಾವ ಕೂಡ ಇನ್ನೂ ಬಂದಿಲ್ಲ, ಅವರು ಇಲ್ಲದೆ ಹೋದರೆ ಹೇಗೆ? ಅಲ್ಲದೆ ನೀವೇ ಹೇಳಿದ್ರಿ ಲೇಟ್ ಆಗಿದೆ ಅಂತ, ನಾಳೆ ಹೋದರೆ ಚೆನ್ನಾಗಿ ಇರುತ್ತೆ. ಅತ್ತೆ, ಮನೆಯಲ್ಲಿ ಇವತ್ತೇ ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ, ಮನೆಯಲ್ಲಿ ದಾರಿ ನೋಡ್ತಾ ಇರ್ತಾರೆ. ಆಗ ಪೊಲೀಸ್ ಕಮಿಷನರ್ ಅಷ್ಟು ಹೇಳುತ್ತಿದ್ದಾರೆ, ಊರಿಗೆ ಹೋಗಲೇಬೇಕೇನಪ್ಪ? ಅದು ಸರ್, ಮನೆಯವರು ದಾರಿ ನೋಡುತ್ತಾರೆ ಎಂದ. ಅಷ್ಟೇ ತಾನೇ, ಫೋನ್ ಮಾಡಿಕೊಡು, ನಾನೇ ಹೇಳ್ತೀನಿ. ಹೇಗೋ ಬಂದಿದ್ದೀಯ, 4 ದಿನ ಇದ್ದು ಹೋಗು. ನಿನಗೊಂದು ವಿಚಾರ ಹೇಳ, ಮಡದಿ ಮನೆಯವರನ್ನು ಎಷ್ಟು ಸಂತೋಷವಾಗಿ ಇಡ್ತೀಯೋ ಅಷ್ಟೇ ನಾವು ಜೀವನ ಪೂರ್ತಿ ಸಂತೋಷವಾಗಿ ಇರ್ತೀವಿ, ಇಲ್ಲವಾದರೆ ಜೀವನ ಕಷ್ಟವಾಗುತ್ತೆ, ತಿಳಿತಾ ಎಂದರು ಕಮಿಷನರ್. ಅದು ಸರ್, ಆಯ್ತು ಸರ್, ಹೋಗಲ್ಲ ಎಂದು ಲಕ್ಷ್ಮಿಯ ಕಡೆ ನೋಡಿದನು. ತನ್ನ ಗಂಡನ ನೋಟ ಎದುರಿಸಲು ಆಗದೆ ಮಗ ವರುಣತ್ತ ಅಂತ ಹೆಸರು, ಮಗುವನ್ನು ಎತ್ತಿಕೊಡು ಎತ್ತಿಕೊಂಡು ಮಗು ಮುದ್ದಾಗಿದೆ, ಹೆಸರು ಚೆನ್ನಾಗಿ ಇದೆ ಅನ್ನುವಾಗ, ಓ ಪೊಲೀಸಪ್ಪನವರು ಬರಬೇಕು ಬರಬೇಕು ಅಂತ ಹೇಳುತ್ತಾ ಲಕ್ಷ್ಮಿಯ ಅಪ್ಪ ಒಳಬಂದರು. ಏನು ಕಮಿಷನರ್ ಸಾಹೇಬ್ರು ಬಿಡುವು ಮಾಡಿಕೊಂಡು ನಮ್ಮನೆ ಕಡೆ ಬಂದಿದ್ದೀರಾ? ಎಲ್ಲ ಸೌಖ್ಯನಪ್ಪ? ಯಾಕೆ ನಾನು ಮಗುನ ನೋಡೋಕ್ಕೆ ಬರಬಾರ್ದಾ? ನೆನಪಿದೆಯಾ ನಿನಗೆ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಇರುತ್ತಿದ್ಲು. ಏನೋ ಅವಳ ಮದುವೆ ಟೈಮಲ್ಲಿ ಬರೋಕೆ ಆಗಲಿಲ್ಲ, ಅದಕ್ಕೆ ನೀನು ನಮ್ಮೆಲ್ಲರನ್ನು ಮರ್ತೇ ಬಿಟ್ಟಿದ್ದೀಯಾ, ಹಾಗಾಗಿ ನಾನೇ ಬಂದೆ. ಯಾರು ಮರೆತಿದ್ದು? ನೀನು ಇವಾಗ ದೊಡ್ಡ ಮನುಷ್ಯ ಆಗಿದ್ದೀಯಾ. ನಾನು ಎಷ್ಟೇ ದೊಡ್ಡ ಮನುಷ್ಯ ಆಗಿದ್ರೂ ನಿನ್ನ ಗೆಳೆಯ, ಈ ಮನೆ ನನ್ನ ತಂಗಿ ಮನೆ, ತಿಳಿತೇನೋ ಎಂದು ಸ್ವಲ್ಪ ಜೋರಾಗಿ ಹೇಳಿದರು. ಸರಿ ಬಿಡಪ್ಪ ಎಂದು ನಗುತ್ತಾ ಹೇಳಿದರು ಲಕ್ಷ್ಮಿಯ ಅಪ್ಪ. ನಂತರ ಕಮಿಷನರ್ ಸರ್, ಏನು ಅಳಿ ಅಂದರೆ ಹೇಳಿ, ಏನು ಸಮಾಚಾರ, ಏನು ಕೆಲಸ ಮಾಡ್ತೀರಾ? ಅದು ಸರ್ ಗ್ಯಾರೇಜ್ ಎಂದು ಹೇಳುತ್ತಿದ್ದಾಗ ಲಕ್ಷ್ಮಿ, ಇಲ್ಲ ಅಂಕಲ್, ಇನ್ನೂ ಕೆಲಸ ಹುಡುಕ್ತಿದ್ದಾರೆ, ಅಷ್ಟು ಒಳ್ಳೆಯ ಕೆಲಸ ಸಿಕ್ಕಿಲ್ಲ ಎಂದಳು. ಲಕ್ಷ್ಮಿ ನಡುವೆ ಮಾತಾಡಿದ್ದು ಸರಿ ಅನ್ನಿಸ್ಲಿಲ್ಲ. ಆದರೂ ಏನು ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ ಗಿರೀಶ್. ಏನು ಕೆಲಸ ಸಿಕ್ಕಿಲ್ಲ ಅಂದರೆ ಮುಂದೆ ನಿಮ್ಮ ಮಗನ ಭವಿಷ್ಯದ ಬಗ್ಗೆ ಯೋಚನೆ ಇಲ್ವಾ? ಕೆಲಸ ಮಾಡುವ ಟೈಮಲ್ಲಿ ಕೆಲಸ ಸಿಗುತ್ತಿಲ್ಲ ಅಂತ ಕುಳಿತರೆ ಹೇಗೆ? ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು. ಇಲ್ಲ ಸರ್, ಗ್ಯಾರೇಜ್ ಇದೆ, ಮನೆ ನಡೆಸೋಕೆ ಏನೂ ತೊಂದರೆ ಇಲ್ಲ. ಅವಳಿಗೆ ಗ್ಯಾರೇಜಲ್ಲಿ ಕೆಲಸ ಮಾಡೋದು ಇಷ್ಟ ಇಲ್ಲ, ಅದಕ್ಕೆ ಹಾಗೆ ಹೇಳ್ತಾಳೆ ಎಂದು ಲಕ್ಷ್ಮಿಯತ್ತ ಕೋಪದಿಂದ ನೋಡಿದ. ಅದನ್ನು ಗಮನಿಸಿದ ಲಕ್ಷ್ಮಿಯಪ್ಪ, ನಿಜಾನ ಅಳಿ ಅಂದರೆ ನೀವು ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತೀರಾ? ಗ್ಯಾರೇಜ್ ಬಿಡಿ, ಬೇರೆ ಯಾವುದೇ ಕೆಲಸ ಮಾಡಿದ್ದೀರಾ? ಊರಲ್ಲಿ ಅಪಪೋಲಿಯಾಗಿ ಸುತ್ತುವುದು ಬಿಟ್ಟು ಎಂದರು ಖಾರವಾಗಿ ನುಡಿದರು. ಗಿರೀಶ್, ನಾನು ಕೆಲಸ ಮಾಡದೆ ಹೋದರೆ ನಿಮ್ಮ ಮಗಳನ್ನು ಸುಖವಾಗಿ ನೋಡಿಕೊಂಡಿದ್ದೇನೆ, ಬೇಕಿದ್ರೆ ಅವಳನ್ನ ಕೇಳಿ ಎಂದನು. ಇಲ್ಲರಿ, ಕೈ ಹಿಡಿದ ಗಂಡ ಯಾವುದೇ ಕೆಲಸ ಇಲ್ಲದೆ ಪೋಲಿಯಾಗಿ ತಿರುಗಿದ್ರೆ ಯಾವ ಹೆಂಡತಿ ಸುಖವಾಗಿರೋಕೆ ಸಾಧ್ಯವಿಲ್ಲ. ನಿಮ್ಮಪ್ಪ ದುಡಿದು ತಂದದ್ರಲ್ಲಿ ಕೂಳು ತಿನ್ನೋಕೆ ನಾನು ತಯಾರಿಲ್ಲ. ಹೌದಪ್ಪ, ಲಕ್ಷ್ಮಿ ಹೇಳಿದ್ದು ಸರಿಯಾಗಿ ಇದೆ ಎಂದು ಹೇಳಿದ. ಮೊದಲು ನೀನು ಒಂದು ಕೆಲಸ ಹುಡುಕು, ಆಮೇಲೆ ಮಡದಿ ಮಗುನ ಕರ್ಕೊಂಡು ಹೋಗು, ಬೇಡ ಅನ್ನೋಲ್ಲ. ಅಲ್ಲಿವರೆಗೂ ನಾನು ಇವರನ್ನ ಎಲ್ಲಿಗೂ ಕಳಿಸೋಲ್ಲ. ಏನು ಹೇಳ್ತಾ ಇದ್ದೀರಾ ಮಾವ? ಕಳಿಸೋದಾದರೆ ನನ್ನ ಜೊತೆ ಕಳಿಸಿ, ಇಲ್ವಾದರೆ ಅವಳು ಇಲ್ಲೇ ಇರಲಿ. ಹಾಗಾದರೆ ನೀನು ಮುಂದೆ ಹೋಗು, ಹಿಂದೆ ಪೊಲೀಸ್ ಜೀಪ್ ಬರುತ್ತೆ. ಪೊಲೀಸ್ ಜೀಪ್ ಯಾಕೆ? ಸುಳ್ಳು ಹೇಳಿ ಮದುವೆ ಆಗಿದ್ದಕ್ಕೆ, ವರದಕ್ಷಿಣೆ ತೆಗೆದುಕೊಂಡಿದ್ದಕ್ಕೆ, ಲಕ್ಷ್ಮಿಗೆ ಮಾನಸಿಕವಾಗಿ ಹಿಂಸೆ ನೀಡಿದ್ದಕ್ಕೆ, ನಿಮ್ಮ ಮನೆಯವರನ್ನೆಲ್ಲ ಜೈಲಿಗೆ ಕಳಿಸುವುದಕ್ಕೆ ಇಷ್ಟು ಸಾಕು ಅಲ್ವಾ? ಮಾತು ಕೇಳಿದ ಗಿರೀಶ್ನಿಗೆ ಹೆದರಿಕೆ ಶುರುವಾಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ ನಾನು ಸುಳ್ಳು ಹೇಳಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ ಎಲ್ಲಿದೆ? ಸುಮ್ಮನೆ ಏನೇನು ಹೇಳಿ ನನ್ನ ಎದುರಿಸಬೇಡಿ, ನನಗೂ ಕಾನೂನು ಗೊತ್ತಿದೆ. ನಾನು ಪೊಲೀಸ್ ಕಮಿಷನರ್ನಿಗೆ ಗೊತ್ತಲ್ವಾ? ನಾನು ಒಂದು ಫೋನ್ ಕಾಲ್ ಮಾಡಿದ್ರೆ ಯಾವ ಸಾಕ್ಷಿ ಬೇಕಿಲ್ಲ, ಹಾಗೆ ಜೈಲಿಗೆ ಹಾಕ್ತಾರೆ. ಯಾವ ಲಾಯರ್ ಬಂದರೂ ನೀನು ಹೊರಗೆ ಬರಬಾರ್ದು, ಹಾಗೆ ವ್ಯವಸ್ಥೆ ಮಾಡ್ತೀನಿ ತಿಳಿತಾ ಎಂದರು ಕಮಿಷನರ್. ಕಮಿಷನರ್ ಹೇಳಿದ್ದು ಕೇಳಿ ಗಿರೀಶ್ ಬೆವರಿ ಹೋದ. ಭಯ ಅವನ ಮುಖದ ಮೇಲೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಗಂಡನ ಸ್ಥಿತಿ ನೋಡಲಾರದೆ, ಬೇಡ ಅಂಕಲ್, ಹಾಗೇನು ಮಾಡೋದು ಬೇಡ ಎಂದಳು. ಬೇಡ ಅಂದರೆ ನಿನ್ನ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿದ್ದೀಯಾ? ಅದಕ್ಕೆ ಇವರನ್ನ ಜೈಲಿಗೆ ಹಾಕೋದ್ರಿಂದ ನನ್ನ ಜೀವನ ಸರಿ ಹೋಗುತ್ತಾ? ಇಲ್ಲಿ ನನ್ನ ಬಗ್ಗೆ ಎಲ್ಲರಿಗೂ ಕಾಳಜಿ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಮುಂದೆ ನನ್ನ ಮಗನಿಗೆ ಏನು ಹೇಳಲಿ ಅಂತ ಎಂದಳು ಲಕ್ಷ್ಮಿ. ಲಕ್ಷ್ಮಿ ಹೇಳಿದ್ದು ಸರಿಯಿದೆ. ಇಂತಹ ಸಣ್ಣ ವಿಚಾರಕ್ಕೆ ನನ್ನ ಮಡದಿಯಿಂದ ನನ್ನ ಮಗನಿಂದ ದೂರ ಮಾಡುವುದು ಎಷ್ಟು ಸರಿ? ನಾನು ಇಲ್ಲಿಂದ ಊರಿಗೆ ಹೋಗುತ್ತಾ ಇದ್ದ ಹಾಗೆ ಒಳ್ಳೆಯ ಕಡೆ ಕೆಲಸ ಹುಡುಕಿ ಇವರನ್ನು ಕರ್ಕೊಂಡು ಹೋಗಿ ಚೆನ್ನಾಗಿ ನೋಡ್ಕೋತೀನಿ ಮಾವ ಎಂದು ಬೇಡಿಕೆ ಧ್ವನಿಯಲ್ಲಿ ಹೇಳಿದ. ಇಲ್ಲಿವರೆಗೂ ತನ್ನ ಮಲಗುವ ಕೋಣೆಯಲ್ಲಿ ಮಾತ್ರ ತನ್ನೊಡನೆ ಮಾತನಾಡಿದ. ಅದು ಕೇವಲ ಅವನ ದೇಹದ ಹಸುವು ನೀಗಿಸುವುದಕ್ಕೆ. ಇವಾಗ ಅಂಕಲ್ ಅಪ್ಪ ಹೇಳಿದ ಕೇಳಿ ಮಡದಿ ಮಗನ ಮೇಲೆ ಇಲ್ಲದ ಪ್ರೀತಿ ಕಾಳಜಿ ತೋರಿಸುವುದನ್ನು ನೋಡಿ ಒಂದು ಕಡೆ ನೋವಾದರೆ ಇನ್ನೊಂದು ಕಡೆ ಅವನಲ್ಲಿ ಸ್ವಾರ್ಥದ ಬುದ್ಧಿ ನೋಡಿ ನಗು ಬಂದಿತ್ತು ಲಕ್ಷ್ಮಿಗೆ. ನಾವು ಹೇಳೋದನ್ನು ಕೇಳಿದ್ರೆ ಮಾತ್ರ ಇಲ್ಲಿ ವಿಚಾರ ಬಿಡ್ತೇವೆ, ಇಲ್ಲವಾದರೆ ಪೊಲೀಸ್ ಠಾಣೆಯಲ್ಲಿ ಬಗೆಹರಿಸಬೇಕಾಗುತ್ತದೆ. ಸರ್, ನೀವು ಏನು ಹೇಳಿದ್ರು ಕೇಳ್ತೀನಿ, ನೀವು ದೊಡ್ಡವರು, ಏನು ಹೇಳಿದ್ರು ನನಗೆ ಹಾಗೂ ಲಕ್ಷ್ಮಿಗೆ ಒಳ್ಳೆಯದಾಗಲಿ ಅಂತ ಅಲ್ವಾ ಎಂದು ಬಾರದ ನಗುಮುಖದ ಮೇಲೆ ತರುವ ಪ್ರಯತ್ನ ಮಾಡಿದನು. ಸರಿ, ಹಾಗಾದರೆ ನೀನಿನ ಮೇಲೆ ಇಲ್ಲೇ ಇರಬೇಕು, ನಿನ್ಗೊಂದು ಕೆಲಸ ಇದೆ, ನಾಳೆ ವಿಚಾರಿಸಿ ನಿನಗೆ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ಲಕ್ಷ್ಮಿಗೆ ತೊಂದರೆ ಕೊಡಬಾರ್ದು, ನನಗೆ ತಿಳಿಸದೆ ನೀನು ಊರಿಗೆ ಹೋಗಬಾರ್ದು. ಹಾಗನಾದರೂ ಹೋದರೆ ನಿನ್ನ ಹಿಂದೆ ಪೊಲೀಸ್ ಜೀಪ್ ಬರುತ್ತೆ, ನೆನಪು ಇರಲಿ, ಕೇವಲ ಮಾತಿಗೆ ಹೇಳುತ್ತಿಲ್ಲ, ಆಮೇಲೆ ಆಗುವ ಅನಾಹುತಕ್ಕೆ ನೀನೇ ಕಾರಣವಾಗ್ತೀಯ. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು ಬೇರೆ ದಾರಿ ಇಲ್ಲದೆ ನಮ್ಮ ಮನೆಯವರನ್ನು ಕೇಳಬೇಕು ಎಂದ. ನೀನು ಕೆಲಸಕ್ಕೆ ಸೇರಿ ನಿನ್ನ ಸಂಸಾರದ ಜವಾಬ್ದಾರಿ ತೆಗೆದುಕೊಂಡ್ರೆ ಅವರಿಗೂ ಸಂತೋಷವಾಗುತ್ತದೆ. ಅವರನ್ನು ಕೇಳೋದ್ಯಾಕೆ? ಹಾಗಲ್ಲ ಮಾವ, ಇಲ್ಲೇ ಇರಬೇಕು ಅಂತಿದ್ದೀರಾ, ಅದಕ್ಕೆ ಅಮ್ಮ ಒಪ್ಪಲ್ಲ ಅನಿಸುತ್ತೆ. ಅದಕ್ಕೆ ಖಂಡಿತವಾಗಿ ಕೆಲಸಕ್ಕೆ ಸೇರೋದಾದರೆ ಅಮ್ಮನಿಗೆ ಸಂತೋಷವಾಗುತ್ತೆ. ಅಷ್ಟಕ್ಕೂ ನೀವು ನಮ್ಮ ಜೊತೆ ಇರೋದು ಅವರಿಗೆ ಇಷ್ಟವಾಗುತ್ತೆ. ಸುಮ್ಮನೆ ಅಂಕಲ್ಗೆ ಆಯಿತು ಅಂತ ಹೇಳಿ ಎಂದಳು ಲಕ್ಷ್ಮಿ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಆಯಿತು ಮಾವ, ಇಲ್ಲೇ ಇರ್ತೀನಿ ಎಂದ. ಎಲ್ಲರಿಗೂ ಯುದ್ಧ ಗೆದ್ದಷ್ಟು ಖುಷಿಯಾಯಿತು. ಅಷ್ಟರಲ್ಲಿ ಅಮ್ಮ ಅಡುಗೆ ಆಗಿದೆ, ಎಲ್ಲರೂ ಊಟ ಮಾಡೋಣ ಬನ್ನಿ ಎಂದಳು. ಲಕ್ಷ್ಮಿ ಮೊದಲೇ ಪ್ಲಾನ್ ಮಾಡಿದಂತೆ ತನ್ನ ಗಂಡನಿಗೆ ಒಳ್ಳೆಯ ಕೆಲಸ ಕೊಡಿಸಿದಳು. ಪ್ರಾರಂಭದಲ್ಲಿ ಕೆಲಸ ಕಡಿಮೆ ಇದ್ದಿದ್ರಿಂದ ಕೆಲಸದಲ್ಲಿ ಯಾವುದೇ ಸೋಮಾರಿತನ ಮಾಡದೆ ಕೆಲಸ ಮಾಡತೊಡಗಿದ್ದ. ಮೊದಲ ತಿಂಗಳ ಸಂಭಾವನೆ ಬಂದಾಗ ಇಷ್ಟು ದಿನ ತನ್ನ ಖರ್ಚುಗಳಿಗೆ ಅಮ್ಮನ ಹತ್ತಿರ ಕೇಳುತ್ತಿದ್ದ ಗಿರೀಶ್ಗೆ ಇವಾಗ ತನ್ನ ದುಡಿಮೆಯ ದುಡ್ಡು ಕೈಯಲ್ಲಿ ಹಿಡಿದುಕೊಂಡಾಗ ತುಂಬಾನೇ ಖುಷಿಯಾಗಿತ್ತು. ಇದರಿಂದ ಲಕ್ಷ್ಮಿಗೂ ಸಂತೋಷವಾಗಿತ್ತು. ಆದರೆ ಅಪ್ಪನ ಮನೆಯಲ್ಲಿ ಇದ್ರೆ ತನ್ನ ಗಂಡನಿಗೆ ಜವಾಬ್ದಾರಿ ಬರೋದಿಲ್ಲ ಎಂದು ಬೇರೆ ಮನೆ ಮಾಡಲು ಅಪ್ಪನಿಗೆ ಹೇಳಿದಳು. ಮೊದಲು ಅಪ್ಪ ಅಮ್ಮ ಇಬ್ಬರು ಬೇಡ ಎಂದರು. ಇನ್ನು ಸ್ವಲ್ಪ ದಿನ ನೋಡಿ ಆಮೇಲೆ ಬೇರೆ ಮನೆ ಮಾಡೋದರ ಬಗ್ಗೆ ಯೋಚನೆ ಮಾಡುವುದು ಒಳ್ಳೆಯದು ಎಂದರು. ಆದರೆ ತನ್ನ ಗಂಡನ ಬಗ್ಗೆ ತಿಳಿದಿದ್ದ ಲಕ್ಷ್ಮಿ ಅದಕ್ಕೆ ಒಪ್ಪಲಿಲ್ಲ. ಹಾಗಾಗಿ ಕೆಲಸ ಮಾಡುವ ಕಂಪನಿಯ ಫ್ಲಾಟ್ನಲ್ಲಿ ಹೋಗಿ ಇರುವುದು ಎಂದು ಆಯಿತು.
ಆದರೆ ಮೊದಲೇ ಲಕ್ಷ್ಮಿಯ ಅತ್ತೆ ಮಾವನಿಗೆ ತಮ್ಮ ಮಗ ಸೊಸೆ ತವರು ಮನೆಯಲ್ಲಿ ಇದ್ದು ಕೆಲಸ ಹೋಗುವುದು ಇಷ್ಟ ಇರಲಿಲ್ಲ. ಆದರೆ ಪೊಲೀಸರ ಹೆದರಿಕೆಯಿಂದ ಸುಮ್ಮನೆ ಇದ್ರು. ಇವಾಗ ಗಂಡ ಹೆಂಡತಿ ಬೇರೆ ಮನೆಯಲ್ಲಿ ಇರುವುದು ಅವರಿಗೆ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಆಗಿತ್ತು. ಅದೇ ಮಗ ಮೊದಲನೇ ಥರ ದುಡಿಯದೆ ಕುಳಿತು ಕೂಳು ತಿನ್ನುತ್ತಿದ್ರೆ ಅಪ್ಪ ಅಮ್ಮನಿಗೆ ಅವನ ಯೋಚನೆ ಕೂಡ ಬರ್ತಾ ಇರಲಿಲ್ವೇನೋ. ಅದಕ್ಕೆ ತಮ್ಮ ಮಗನಿಗೆ ಬೇರೆ ಮನೆ ಮಾಡದಂತೆ ಬುದ್ಧಿ ಹೇಳಿದರು. ಆದರೆ ಪಟ್ಟು ಹಿಡಿದು ತನ್ನ ಕಾರ್ಯ ಸಾಧನೆ ಮಾಡಿದಳು ಲಕ್ಷ್ಮಿ. ಫ್ಲಾಟ್ಗೆ ಬಂದ ಮೇಲೆ ಲಕ್ಷ್ಮಿಯ ಜೀವನ ಸಂಪೂರ್ಣ ಬದಲಾಯಿತು. ಕೆಲವೇ ವರ್ಷಗಳಲ್ಲಿ ಅವಳ ಗಂಡನಿಗೆ ಒಳ್ಳೆಯ ಹೆಸರು, ಕೆಲಸದಲ್ಲಿ ದೊಡ್ಡ ಹುದ್ದೆಯನ್ನು ಗಳಿಸಿದ. ಅತ್ತ ಊರಿನಲ್ಲಿದ್ದ ಅಪ್ಪ ಅಮ್ಮನ ಕೈ ಬಿಡಲಿಲ್ಲ. ಮನೆಯ ಪ್ರತಿಯೊಂದು ಕೆಲಸಕ್ಕೂ ಹಣದ ಸಹಾಯ ಮಾಡಿದ. ಅವರಿಗಿದ್ದ ಸ್ವಂತ ಗ್ಯಾರೇಜನ್ನು ಇನ್ನೊಬ್ಬರಿಗೆ ವಹಿಸಿಕೊಟ್ಟು ಅಪ್ಪ ಅಮ್ಮನಿಗೆ ಆಧಾರವಾದ. ಇನ್ನೇನು ನನ್ನ ಜೀವನ ಸರಿ ಹೋಯಿತು ಅನ್ನುವಷ್ಟರಲ್ಲಿ ಅತ್ತೆ ಮಾವ ಇಬ್ಬರು ಬಂದು ಮಗನ ಜೊತೆನೇ ಇರಲು ಬಯಸಿದ್ದರು. ಅಲ್ಲಿವರೆಗೆ ಎಲ್ಲ ಸರಿಯಾಗಿ ನಡೆಯುತ್ತಿದ್ದ ಲಕ್ಷ್ಮಿಯ ಜೀವನ ಮತ್ತೆ ಅಲುಗಾಡತೊಡಗಿತ್ತು. ಮತ್ತೆ ಮನೆಯ ಉಸ್ತುವಾರಿ ಎಲ್ಲ ಅತ್ತೆಯ ಕೈಗೆ ಹೋಯಿತು. ಆದರೂ ಲಕ್ಷ್ಮಿಗೆ ಅಷ್ಟೇನೂ ಬೇಜಾರಾಗಿಲ್ಲ. ಎಷ್ಟೇ ಆದರೂ ಮನೆಯ ಹಿರಿಯರು ಎಂದು ಹೊಂದಿಕೊಂಡು ಹೋದಳು. ಲಕ್ಷ್ಮಿಗೆ ಇವಾಗ ಎರಡು ಮಕ್ಕಳಾದವು. ಅವಳ ಗಂಡ ಬಹಳ ಬೇಗನೆ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನ ಪಡೆದ. ತನ್ನ ಗಂಡನನ್ನು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಲು ಲಕ್ಷ್ಮಿ ತುಂಬಾನೇ ಶ್ರಮ ವಹಿಸಿದ್ದು. ಆದರೆ ಆ ಶ್ರಮ ವ್ಯರ್ಥವಾಗಲಿಲ್ಲ. ಅಮ್ಮ ಮನೆಯಲ್ಲಿ ಎಷ್ಟೇ ಕೂಗಾಡಿದರೂ ಗಿರೀಶ್ ಹೆಂಡತಿಯ ಪರ ವಹಿಸುತ್ತಿದ್ದ. ಮದುವೆಯಾಗಿದ್ದ ದಿನದಿಂದ ಅತ್ತೆ ಮಾವನ ಹಂಗಿನಲ್ಲಿ ಇದ್ದವಳು ಈಗ ಗಂಡ ದುಡಿದು ತರುತ್ತಿದ್ದಲ್ಲಿ ತಿಂದು ತೃಪ್ತಿ ಪಡ್ತಾ ಇದ್ರು. ಸ್ನೇಹಿತರೆ, ಈ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Keep support me. Love you all. ಧನ್ಯವಾದಗಳು.